Hi friends, welcome back to our channel. ಇವತ್ತು ಏನು ಸ್ಪೆಷಲ್ಲಾಗಿ ಏನು ಕಂಟೆಂಟ್ ಏನು ರೆಡಿ ಮಾಡ್ಕೊಂಡು ಬರಲಿಲ್ಲ, ಹೀಗೇನೆ ನಿಮ್ಮ ಹತ್ರ ಮಾತಾಡುವಂಥ ವಿಡಿಯೋ ಮಾಡ್ತಾ ಇರೋದು. ಆ, ಎಲ್ಲ ಕಮೆಂಟ್ಸಲ್ಲೆಲ್ಲ ತುಂಬ ಜನ ಕೇಳ್ತಾ ಇದ್ರು ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳಿಸಿ ಅಂತ. ಸೊ ಇವತ್ತು ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳುವ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಆ್ಯಕ್ಚುಲಿ ರಕ್ಷಿತಾ ಶೆಟ್ಟಿ ಇರೋದು ನಮ್ಮ ಮನೆ ಎದುರುಗಡೆನೆ ಅವರ ಮನೆ ಇದೆ. ಸೊ ಅವರು ನಮ್ಮ ಮನೆಗೆಲ್ಲ ಬಂದಾಗ ಎಲ್ಲ ನೀವು ಯಾಕೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬಾರ್ದು, ಯಾಕೆ ವೀಡಿಯೋಸ್ ಮಾಡಬಾರ್ದು ಅಂತ ಕೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಅದಕ್ಕೆ ಅಂತ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ. ಮತ್ತು ವಿನ್ ವಿನೀಶ್ಗೆ ಕೂಡ ಅಷ್ಟೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ವೀಡಿಯೋಸ್ ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಅದರಲ್ಲೆಲ್ಲ. ನೀವು ನೋಡಿರ್ಬೋದು ರಕ್ಷಿತಾ ಶೆಟ್ಟಿ ಜೊತೆ ಫಸ್ಟ್ ಫಸ್ಟಿಗೆ ಅವನು ಕೂಡ ವೀಡಿಯೋಸ್ ಮಾಡ್ತಾ ಇದ್ದ. ಆಮೇಲೆ ಫೈನಲ್ ಆಗಿ ನಾವು ನಮ್ಮ ಚಾನಲ್ ಓಪನ್ ಮಾಡಿದ್ವಿ. ಸೊ ಇವತ್ತು ಮೊನ್ನೆಗೇ ಟು ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಸೊ ಅದಕ್ಕೋಸ್ಕರ ಎಲ್ಲರಿಗೆ ಕೂಡ ಧನ್ಯವಾದಗಳು. ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರಿ, ಇಲ್ಲಿ ತನಕ ಬರಲಿಕ್ಕೆ ಒಂದು ರೀಸನ್ ನೀವೇ. ಸೊ ಅದಕ್ಕೋಸ್ಕರ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಿ ಅವರಿಗೆಲ್ಲರಿಗೆ ಕೂಡ ತುಂಬ ಹೃದಯದಿಂದ ಧನ್ಯವಾದಗಳು. ಎಲ್ಲರೂ ಕೂಡ ಕಾಯ್ತಾ ಇದ್ರಿ, ಎಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಅಂತೂ ನೋಡಬೇಕು, seventy five to eighty percent ಅದೇ ಕಮೆಂಟ್ಸ್, ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳಿಸಿ, ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ, ನೀವೇನು ಕಲಿತಾ ಇದ್ದೀರಿ, ನೀವು ಕಾಲೇಜಿಗೆ ಹೋಗಲ್ವಾ, ಮತ್ತು ಇದೇ ಥರದ್ದು ಕ್ವಶನ್, ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ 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 ಅಂತ. ಸೊ ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳಬೇಕಂದ್ರೆ ನಾನು ಮತ್ತು ವಿನೀಶ್ ವಿನೀಶ್ ಮಾತ್ರ ಮನೆಯಲ್ಲಿರೋದು. ಅಪ್ಪ ತೀರಿ ಹೋಗಿ ಒಂದು ಸ್ವಲ್ಪ ಟೈಮ್ ಆಯಿತು. ಅಮ್ಮ ಮನೆಯಲ್ಲಿಲ್ಲ, ಅವರು ಫಾರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಸ್ರೇಲಲ್ಲಿ ಇರೋದು ಅವರು, ನರ್ಸಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ವಿನೀಶ್ ಅವನು ಸೆವೆಂತ್ ಕ್ಲಾಸ್ ಈಗ. ನನ್ನ ಕ್ವಾಲಿಫಿಕೇಷನ್ ಹೇಳಬೇಕಂದ್ರೆ ಡಿಗ್ರಿ ಕಂಪ್ಲೀಟ್ ಆಯಿತು. ಮತ್ತು ಮನೆಯಲ್ಲಿ ಇರೋದು ನಾನು ಮತ್ತು ವಿನೀಶ್ ಮಾತ್ರ. ಇನ್ನೆಂತ, ಕೆಲವರೆಲ್ಲ ಕೆಲವರೆಲ್ಲ ಕೇಳಿದ್ರಿ ನೀವು ಬ್ರಾಹ್ಮಿನ್ಸಾ ಅಂತ. ಸೊ ಹೌದು, ನಾವು ಬ್ರಾಹ್ಮಿನ್ಸೇ. ಮತ್ತು ನಾವು ನಾನ್ ವೆಜ್ ತಿನ್ನೋದಿಲ್ಲ, ಓನ್ಲಿ ವೆಜಿಟೇರಿಯನ್. ಮತ್ತು ರಕ್ಷಿತನ ರಕ್ಷಿತಾ ಶೆಟ್ಟಿ ಅವರದ್ದು ವೀಡಿಯೋಸಲ್ಲಿ ಕೂಡ ಕೆಲವೊಂದು ಸಲ ಹೇಳಿರ್ತಾರೆ ಅವರು, ಅವರು ಭಟ್ರು, ಅವರು ನಾನ್ ವೆಜ್ ತಿನ್ನೋದಿಲ್ಲ ಅಂತ ಹೇಳಿರ್ಬೋದು, ನೀವು ನೋಡಿರ್ಬೋದು, ಗೊತ್ತಿಲ್ಲ. ಆ್ಯಂಡ್ ನಾವು ನಾವು ಪಡುಬಿದ್ರೆಯಲ್ಲಿರೋದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ಕೊಂಡ್ವಿ.
ನಮ್ಮ ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಕಾಣಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಏನಾದರೂ ಇನ್ನೂ ಏನಾದರೂ ನಿಮ್ಮ ಮನಸ್ಸಲ್ಲಿ ಏನಾದರೂ ಕ್ವಶನ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಸೊ ಮೊನ್ನೆಗೇ ಟು ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿದಿರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಿ, ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. ನಾನು ಟು ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಕ್ಕೆ ಒಂದು ವಿಷಯ ತಗೊಂಡು ಬಂದೆ. ವಿ- ನಮ್ಮ ಫ್ಯಾಮಿಲಿ ವಿಷಯ ಫ್ಯಾಮಿಲಿ ವಿಷಯವನ್ನು ಹೇಳಿದೆ. ಇನ್ನೂ ಇನ್ನೊಂದು ವಿಷಯ ಉಂಟು ಹೇಳಲಿಕ್ಕೆ, ಅದು ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಲಿ, ಆಮೇಲೆ ಹೇಳ್ತೇನೆ ನಾನು. ಮತ್ತು ಸಪೋರ್ಟ್ ಮಾಡಿದ್ದಕ್ಕೆ ಸಪೋರ್ಟ್ ಮಾಡಿದವರಿಗೆ ಎಲ್ಲರಿಗೆ ಕೂಡ ಇನ್ನೊಮ್ಮೆ ಧನ್ಯವಾದಗಳು. ಆ್ಯಂಡ್ ಫ್ರೆಂಡ್ಸ್, ಹೀಗೇ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ. ಇನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.